अधिकारा अधिकारा कांग्रेस सरकार के अधिकारा हिंदू विरोधी कांग्रेस सरकार के अधिकारा अधिकारा हिंदू विरोधी कांग्रेस सरकार के अधिकारा अधिकारा बेके बेको बेको बेके बेको बेको यल्ली वर्गे हो रहा था यल्ली वर्गे हो रहा था यल्ली वर्गे हो रहा था जय श्री राम जय ಸುಲಮಾನವರಿಗೆ ನಾಲ್ಕು ಪ್ರತಿಶತ ಮೀಸಲಾತಿ ನೀಡುವ ವಿಧೇಯಕಕ್ಕೆ ಒಪ್ಪಿಗೆ ನೀಡದಂತೆ ಕೋರಿ ಮನವಿ ಮಾನ್ಯರೇ ಕರ್ನಾಟಕ ರಾಜ್ಯ ಸರ್ಕಾರವು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಕಾರ್ಯಂಕೆ ಗುಂಪಿಗೆಗಳಲ್ಲಿ ಮುಸ್ಲಿಮರಿಗೆ ಶೇಕಡಾ ಎಲ್ಲ ಮಾಧ್ಯಮ ಮಿತ್ರ ಮಿತ್ರರಿಗೆ ನಮಸ್ಕಾರಗಳು ಇವತ್ತಿನ ದಿವಸ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದ ವತಿಯಿಂದ ಕರ್ನಾಟಕ ಸರ್ಕಾರವು ಮುಸ್ಲಿ ಮುಸಲ್ಮಾನರಿಗೆ ಸಹಕಾರಿ ಗುತ್ತಿಗೆಯಲ್ಲಿ ಸಹಕಾರಿ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಮಾಡಿದ್ದಾರೆ ಇದು ಸಂವಿಧಾನ ಬಾಹಿರವಾದ ವಿಷಯ ಅಂತ ನಾವೆಲ್ಲರೂ ಆ ಒಂದು ವಿಷಯಕ್ಕೆ ಇಲ್ಲಿ ರಾಜ್ಯಪಾಲರಿಗೆ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ ಈಗಾಗಲೇ ಸರ್ಕಾರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಈ ಮೀಸಲಾತಿ ಸಲುವಾಗಿ ಸಮಗ್ರವಾಗಿ ಇದರ ವಿರುದ್ಧವಾಗಿ ನಡೆದ ಇದೆ ಯಾಕಂದರೆ ಈಗಾಗಲೇ ಒಮ್ಮೆ ಕೋರ್ಟನ್ನು ತಿರಸ್ಕಾರ ಮಾಡಿದೆ ಸರ್ಕಾರವೂ ತಿರಸ್ಕಾರ ಮಾಡಿದೆ ಆದರೂ ಕರ್ನಾಟಕ ಸರ್ಕಾರವು ಮೀಸಲಾತಿಯನ್ನು ಕೆ ಪಿ ಟಿ ಸಿ ಕೆಪಿ ಟಿ ಟಿ ಎಲ್ ಟಿ ಎಲ್ ಅಡಿಯಲ್ಲಿ ಮಂತ್ರಿಮಂಡಲ ನಿರ್ಧಾರ ತೆಗೆದುಕೊಂಡು ಅವ್ರಿಗೆ ಮೀಸಲಾತಿಯನ್ನು ಘೋಷಣೆ ಮಾಡಿದ್ದಾರೆ ಆ ಒಂದು ತಪ್ಪು ನಿರ್ಧಾರ ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸಂವಿಧಾನ ಬರಿಬೇಕಾದ್ರೆ ಯಾವುದೇ ಒಂದು ಧರ್ಮಕ್ಕೆ ಧರ್ಮದ ಮೀಸಲಾತಿಯನ್ನು ಕೊಡಬಾರ್ದಂತ ಅವಾಗನೇ ಸಂವಿಧಾನದಲ್ಲಿ ಬರ್ ಬರ್ದಿದ್ದಾರೆ ಆದ್ರೆ ಕಾಂಗ್ರೆಸ್ ಸರ್ಕಾರ ಪ್ರತಿ ಸಾರಿ ಸಂವಿಧಾನ ಬಗ್ಗೆ ಮಾತಾಡ್ತತಿ ಆದ್ರೆ ಇವತ್ತು ಸಂವಿಧಾನವನ್ನ ಅದ ಉಲ್ಲಂಘನೆ ಮಾಡ್ತೀವಿ ಆ ಒಂದು ಉದ್ದೇಶದಿಂದ ನಾವು ಇವತ್ತ ರಾಜ್ಯಪಾಲರಿಗೆ ಅದರ ವಿರುದ್ಧವಾಗಿ ಮೀಸಲಾತಿಯನ್ನು ಕೊಡಬಾರ ಅನ್ನೋದು ಉದ್ದೇಶದಿಂದ ನಾವು ಇವತ್ತಿನ ದಿವಸ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೇವೆ ಪ್ರಮೋದ್ ಕುಮಾರ್ ಕುಂದ್ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವು ಧರ್ಮಾಂತರನ ವಿರೋಧಿ ಮುಸ್ಲಿಮರಿಗೆ ಮುಸ್ಲಿಮ್ ಮೀಸಲಾತಿ ಕರ್ನಾಟಕ ಸರ್ಕಾರಿ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟು ಇದನ್ನು ಮತಾಂತರ ಇದು ನಮ್ಮ ಎಲ್ಲ ಧರ್ಮಾತ ಧರ್ಮಾಧಾರಿತ ಇದನ್ನು ಮಾಡ್ತಾ ಇದ್ದಾರೆ ಇದು ತಪ್ಪು ಇದೆ ಸುಪ್ರೀಂ ಕೋರ್ಟನ್ನು ಇವಾಗಲೇ ಇದು ಮೊದಲೇ ಎಷ್ಟು ಸಾರಿ ಸುಪ್ರೀಂ ಕೋರ್ಟ್ ಇದನ್ನು ರದ್ದುಪಡಿಸಿದೆ ಆಮೇಲೆ ಪಶ್ಚಿಮ ಬಂಗಾಳದಲ್ಲಿ ಎಪ್ಪತ್ತೇಳು ಜನಾಂಗಗಳನ್ನು ಇದನ್ನ ಮಾಡಿದಾಗ ಸುಪ್ರೀಂ ಕೋರ್ಟ್ ಅದನ್ನ ಕ್ಯಾನ್ಸಲ್ ಮಾಡಿದೆ ವಜಾಗೊಳಿಸಿದೆ ಇದು ತಪ್ಪು ನಿರ್ಧಾರ ಇದೆ ಇದನ್ನು ಪಡಿಬೇಕಂತ ಹೇಳಿ ನಾವು ಕರ್ನಾಟಕ ಸರ್ಕಾರಕ್ಕೆ ವಿಶ್ವ ಹಿಂದೂ ಪರಿಷತ್ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಒತ್ತಾಯಿಸ್ತೀವಿ ಆನಂದ್ ಕರ್ಲಿಂಗ್ನವ್ರು ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ ಬೆಳಗಾವಿ ಜಿಲ್ಲಾ ಕಾರ್ಯದರ್ಶಿ